ನಮಸ್ತೆ ಪ್ರಿಯ ವೀಕ್ಷಕರೇ, ನಿಮಗಿಲ್ಲಿ ಎಲ್ಲೆಲ್ಲ ನೋಡಲು ಸಿಗುವಂಥ ಒಂದು ಕಳೆ ಗಿಡ ಅಂತ ಹೇಳ್ಬೋದು. ಇದು ನಾವೆಲ್ಲ ಇದನ್ನು ಕಳೆ ಗಿಡ ಅಂತಲೇ ಹೇಳೋದು. ಆದರೆ ಇದ್ರ ಹೆಸರು ಸೆಸಿಲಿಸ್ jayweed ಅಂತ ಹೇಳಿ ಇದಕ್ಕೆ ಒಂದು ಬೊಟಾನಿಕಲ್ ನೇಮು. ಇದು ಏನು ಕಳೆ ಗಿಡ ಅಂತ ಹೇಳಿದ್ರು ಕೂಡ ಕೆಲವೊಂದು ಕಡೆ ತುಂಬ ಉಪಯೋಗ ಇದೆ. ಇದು ಕೆಲವು ಔಷಧೀಯ ಗುಣ ಹೊಂದಿರುವಂಥದ್ದು. ಹಾಗೆ ಅಕ್ವೇರಿಯಮ್ ಮಾಡಿದಾಗ ಅಲ್ಲೆಲ್ಲ ಮೀನುಗಳು ಆಟ ಆಡೋಕ್ಕೆ ಆಡೋಕ್ಕೆಲ್ಲ ಅಕ್ವೇರಿಯಮ್ಮಲ್ಲೇ ಈ ಗಿಡನ ಬೆಳೆಸಿದಾಗ ಇದು ಥರ ಸ್ಟಿಫಾಗಿ ಇದು ಶುಭ್ರ ಇರಲ್ಲ, ಹೀಗೆ ಗಟ್ಟಿ ಇರುತ್ತಿದು. ಅಕ್ವೇರಿಯಮ್ಗಳಲ್ಲೇ ದೊಡ್ಡ ದೊಡ್ಡ ಅಕ್ವೇರಿಯಮ್ಮಲ್ಲೆಲ್ಲ ಇದು ಮೀನುಗಳಿಗೆ ಓಡಾಡೋಕ್ಕೆ, ನೋಡೋಕ್ಕೆ ಚೆಂದ ಕಾಣೋಕ್ಕೆ ಈ ಗಿಡನ ಬಳಸ್ತಾರೆ ಅಂತ. ಹಾಗೆ ಇದು ಉರಿ ಊತ ಇಂಥದ್ದೆಲ್ಲ ಆದಾಗ ಇದರಲ್ಲೇ ಇದನ್ನು ಅರ್ದ್ಬಿಟ್ಟು ಒಂದು ಔಷಧಿ ಮಾಡಿ ಹಚ್ತಾರೆ ಅಂತ. ಹಾಗೆ ಮಣಿಪುರ ಇಂಥ ಕಡೆ ಎಲ್ಲ ಇದನ್ನು ಒಂದು ನಾವು ಹೇಗೆ ಪಾಲಕ್ ಪನ್ನೀರು ಎಲ್ಲ ಮಾಡ್ಕೋತೀವಲ್ಲ ಪಾಲಕ್ ಸೊಪ್ಪೆಲ್ಲ, ಆ ಥರ ಈ ಹೂವು ಎಲೆಗಳನ್ನು ಎಲ್ಲ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಸಲಾಡ್ ಥರ ಮಾಡಿ ತಿಂತಾರೆ ಅಂತ. ಆಯಾ ಪ್ರದೇಶದಲ್ಲೇ ಇದಕ್ಕೆ ಇದರಿಂದ ಏನೇನು ಉಪಯೋಗ ಇರುತ್ತೋ ಹಾಗೆ ಮಾಡ್ಕೋತಾರೆ. ಆದರೂ ನಾವು ರಸ್ತೆಲೆಲ್ಲ ಓಡಾಡ್ಬೇಕಾದ್ರೆ ಒದ್ದೆ ಜಾಗ ಎಲ್ಲಿರುತ್ತೆ ಅಲ್ಲಿ ಇದು ಈ ಥರ ಬೆಳ್ಕೊತ ಹೋಗುತ್ತೆ ನೋಡಿ, ಹೀಗೆ ಹರಡ್ಕೊತ ಹೋಗುತ್ತೆ. ಬಿಳಿ ಹೂವು ಮತ್ತು ಈ ಥರ ಈ ಥರ ಹೀಗೆ ಇರುತ್ತೆ. ಅದಾಗೆ ಬೆಳೆದಿರೋದು ಪಾಟಲ್ಲೇ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ ಅಂತ ಒಂದು ಗಿಡ ಇರಲಿ ಅಂತ ನಾನು ಗಿಡಗಳ ಮಧ್ಯೆ ಇಟ್ಟಿದ್ದೀನಿ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ Joy Weed ಗಿಡ ಹೇಗಿದೆ ಅಂತ ಹೇಳಿ.